ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಕೆಂಪೇಗೌಡ ವಕ್ಕಲಿಗರ ಸಂಘದ ಕಚೇರಿ ಪ್ರಾರಂಭೋತ್ಸವಕ್ಕೆ ಚಿಂತಾಮಣಿ ತಾಲೂಕಿನ ಒಕ್ಕಲಿಗ ಕುಲಬಾಂಧವರು ಪಕ್ಷ ಭೇದ ಮರೆತು ಪಕ್ಷಾತೀತವಾಗಿ ಕಚೇರಿಗೆ ಆಗಮಿಸಿರುವ ದೃಶ್ಯಗಳು ನೋಡಬಹುದು. ಸಂಘದ ನೂತನ ಕಚೇರಿ ಉದ್ಘಾಟನೆಗೆ ಆಗಮಿಸಿದ ಆದಿಚುಂಚನಗಿರಿ ಮಹಾಸಂಸ್ಥಾನದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳನಾಥ ಮಹಾನಂದ ಸ್ವಾಮಿಗಳು ಚಿಂತಾಮಣಿ ನಗರ ಜಿಲ್ಲೆಯಲ್ಲೇ ಪ್ರಮುಖ ವಾಣಿಜ್ಯ ನಗರಿಯಾಗಿದ್ದು, ತಾಲೂಕಿನಲ್ಲಿ ಒಕ್ಕಲಿಗ ಬಾಂಧವರು ಸ್ಥಿತಿವಂತರು ಬಡವರು ಇದ್ದು ತಮ್ಮ ಸಂಪಾದನೆಯಲ್ಲಿ ಅಲ್ಪ ಮೊತ್ತ ಸಮುದಾಯಕ್ಕೆ ದೇಣಿಗೆ ರೂಪದಲ್ಲಿ ನೀಡಿ ಚಿಂತಾಮಣಿಯಲ್ಲಿ ಐದು ಎಕರೆ ಜಮೀನು ಖರೀದಿ ಮಾಡಬೇಕು ಎಂದು ಸೂಚಿಸಿದರಲ್ಲದೆ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತೈದು ಎಪ್ಪತ್ತು ವರ್ಷಗಳ ಇತಿಹಾಸ ನೋಡುವುದಾದರೆ ನಮ್ಮ ಸಮುದಾಯದವರೇ ಆಡಳಿತ ನಡೆಸಿದ್ದು, ಚಿಂತಾಮಣಿಯಲ್ಲಿ ದಿವಂಗತ ಎಂ ಸಿ ಆಂಜನೇಯರೆಡ್ಡಿ, ಕೆ ಎಂ ಕೃಷ್ಣಾರೆಡ್ಡಿರವರ ಹೆಸರು ಪ್ರಸ್ತಾಪ ಮಾಡಿದರು.
ಚಿಂತಾಮಣಿ ತಾಲೂಕು ಕಮರ್ಷಿಯಲ್ಗೆ ಒಳ್ಳೆ ದುಡ್ಡಿರ್ತಕ್ಕಂಥ ಏರಿಯಾ ನಮ್ಮ ಇಡೀ ತಾಲೂಕಿಗೆ, ಇಡೀ ಜಿಲ್ಲೆಗೆ ಯಾವ್ದು ಚಿಂತಾಮಣಿ ಅಂತ ಹೇಳ್ತಾರೆ. ಆದರೆ ಚಿಂತಾಮಣಿಯಲ್ಲಿ ಯಾವ ಸಂಘದ್ದು ಆಗಿಲ್ಲ, ಮಠದ ಆಕ್ಟಿವಿಟೀಸ್ ಕೂಡ ಆಗಿಲ್ಲ. ಇವತ್ತು ನಾನು ಹೇಳ್ತೇನೆ, ಖಡಾಖಂಡಿತವಾಗಿ ಹೇಳ್ತೇನೆ, ಮುಂದೆ ನೀವು ಯಾವುದಾದ್ರೂ ಸ್ವಂತ ಜಾಗ ಮಾಡ್ಕೊಂಡಿಲ್ಲ, ಸ್ವಂತ ಬಿಲ್ಡಿಂಗ್ಗಳಿಲ್ಲ, ನಿಮ್ಮಲ್ಲಿ ಸಂಘಟನೆ ಇಲ್ಲ ಅಂದರೆ ನಮ್ಮನ್ನು ನೀವು ಯಾವುದೇ ಕಾರ್ಯಕ್ರಮಗಳಿಗೂ ಕರಿಬೇಡಿ. ನೀವೇನಾದ್ರು ಮಾಡಿಬಿಟ್ಟೇ ಕರಿ, ಒಂದು ಛಲ ಮಾಡಿ, ಒಂದು ಹಠ ಮಾಡಿ, ಒಂದು ಜಾಗ ಮಾಡಿ. ಯಾರು ಅಷ್ಟು ನಿಶಕ್ತ ನೀವು? ನಿಮ್ಮ ಹತ್ರ ಯಾರು ಶಕ್ತಿಗಳೇ ಇಲ್ವಾ? ಹಂಗಾದ್ರೆ ನೂರು ರೂಪಾಯಿ ಕೊಡೋ ಶಕ್ತಿ ಯಾರಿಗೂ ಇಲ್ವಾ? ಐನೂರು ರೂಪಾಯಿ ಕೊಡೋಷ್ಟು ಯಾರು ಇಲ್ವಾ? ಮಾಡಿ ಒಂದಿಷ್ಟು. ಅದಕ್ಕೆ ನೀವು ಮುಂದಿನ ದಿನಗಳಲ್ಲಿ ಆ ಪ್ರಕರಣ ಹೇಳ್ಕೊಂಡ್ ಬಂದೆ. ಮುಂದೆ ಈ ಥರ ಅಲ್ಲಿ ಯಾವುದೋ ಬಿಲ್ಡಿಂಗಲ್ಲಿ ಕರೆದು ಕೂರ್ಸೋದು, ರೋಡಲ್ಲಿ ಕೂರಿಸೋದು, ಇನ್ನೊಂದು ಮಾಡಿದ್ರೆ ನಾವು ಕಾರ್ಯಕ್ರಮಗಳಿಗೆ ಬರೋಣ. ಅಥವಾ ಯಾವುದೋ ಮದುವೆ ಕರೆದು ಬಿಡೋದು, ಅಥವಾ ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿ ಕರೆದು ನಿಮ್ಮ ಹತ್ರ ಹಾರ ಶಾಲು ಹಾಕ್ಸ್ಕೊಂಡು ಹೋಗಕ್ಕೆ ಬರೋಣ ನಾವು. ನಿಮ್ಮ ಹಾರ ಶಾಲು ಅವಶ್ಯಕತೆಗಳು ನಮಗಿಲ್ಲ. ನಮಗೆ ನಮ್ಮ ಸಮುದಾಯ ಸ್ಟ್ರಾಂಗ್ ಆಗಬೇಕು, ನಮ್ಮ ಸಮುದಾಯದ ಮಕ್ಕಳುಗಳಿಗೆ ಅನುಕೂಲ ಆಗಬೇಕು, ನಮ್ಮ ಸಮುದಾಯ ತಲೆ ಎತ್ತು ಓಡಾಡಂಗೆ ಆಗಬೇಕು. ನಮ್ಮ ಸಮುದಾಯ ಇವತ್ತು ಇಡೀ ರಾಜ್ಯಕ್ಕೆ ತ್ಯಾಗ ಮಾಡಿರೋದು ಮೊದಲು ಒಕ್ಕಲಿಗ ಸಂಘ, ನಮ್ಮ ರೈತರು ಕಣ್ರಿ, ನಮ್ಮ ಒಕ್ಕಲಿಗರುಗಳು ಎಲ್ಲ ಹಂತದಲ್ಲೂ ತ್ಯಾಗ ಮಾಡಿರೋ ಯಾರೋ ಯಾವ್ದಾದ್ರು ಸಮುದಾಯ ಇದ್ದರೆ ಅದು ನಮ್ಮ ರೈತರು. ಎಲ್ಲ ಸಮುದಾಯವನ್ನು ಒಟ್ಟಾರೆ ಇಟ್ಕೊಂಡು ನೀವು ಬೇರೆ ಬೇರೆ ಎಲ್ಲ ಸ ಸಮುದಾಯದವರಿಗೂ ಸಹಾಯ ಮಾಡ್ತಕ್ಕಂಥ, ಎಲ್ಲ ಸಮುದಾಯಕ್ಕೂ ಕರುಣೆ ತೋರಿಸ್ತಕ್ಕಂಥ, ಎಲ್ಲ ಸಮುದಾಯಕ್ಕೂ ಒಂದು ಶಕ್ತಿಯಾಗಿ ನಿಂತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ದರೆ ಅದು ನಮ್ಮ ಒಕ್ಕಲಿಗ ಸಮುದಾಯ ಅದು. ಅದಕ್ಕಾಗಿ ನಾವು ನಾವೇ ದುರ್ಬಲರಾಗಿದ್ರೆ, ನಾವೇ ವೀಕ್ ಆದ್ರೆ ನಾವು ಹೇಗೆ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾಗುತ್ತೆ? ಈಗ ನೀವು ಬೆಳೆದ ಬೆಳೆ ನೀವೊಬ್ಬರೇ ತಿಂತೀರಾ? ಆ ನೀವು ನೋಡಿದ್ರೆ ಒಂದು ಐವತ್ತರವತ್ತು ವರ್ಷಗಳ ಹಿಂದೆ ಒಂದು ರೈತ ಬೆಳೆದ್ರೆ ಅಥವಾ ಒಂದು ಒಕ್ಕಲಿಗ ಬೆಳೆದ್ರೆ ಎಲ್ಲ ಸಮುದಾಯದವ್ರಿಗೂ ಕೂಡ ನಾವು ಎಲ್ಲರೂ ಚೆನ್ನಾಗಿರ್ಲಿ ಅಂದ್ಕೊಂಡು ಆಮೇಲೆ ಇವನು ತಿಂದಾನೆ. ಈಗೂ ನೀವು ಅದೇ ಮಾಡೋದು. ಇವತ್ತು ಒಳ್ಳೆ ತರಕಾರಿ ಬೆಳಿತೀರಿ, ಅಲ್ಲೇ ಹೂ ಬೆಳಿತೀರಿ, ಹಾಲು ತೆಗಿತೀರಿ, ಎಲ್ಲ ಪಾಪ ಬೇರೆ ಕೊಟ್ಟು ನೀವು ಉಳಿದು ತಿನ್ಕೊಂತೀರಿ. ಇವತ್ತು ತ್ಯಾಗ ಮಾಡ್ತಾ ಇರೋದು ನೀವೇನೆ. ಮೊನ್ನೆ ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಬೆಂಗಳೂರು ಇವತ್ತು ಇಷ್ಟೆಲ್ಲ ಡೆವಲಪ್ ಆಗಿದೆ ಅಂದರೆ ಅದು ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ನಮ್ಮವ್ರ ಜಾಗಗಳೇ ಇರೋದು ಅದು.
ಅದಕ್ಕೆ ನೀವುಗಳು ನಿಲ್ಲಿ. ಇವತ್ತು ನಿಮಗೆ ಲೀಡರ್ಗಳಿದ್ದಾರೆ, ಒಳ್ಳೆ ಲೀಡರ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ. ನಾ ಹೇಳಿದ ನಿಮ್ಗೆ ಯಾವಾಗ ಕೃಷ್ಣಾರೆಡ್ಡಿ ಅವ್ರ ಕಾಲದಿಂದನೂ ಮೋಸ್ಟ್ಲಿ ಚಿಂತಾಮಣಿ ನಮ್ಮವರೇ ಆಡ್ತಾ ಇರೋದು. ಹ್ಞೂ, ಮತ್ತೆ ಆಂಜನೇಯ ರೆಡ್ಡಿ ಇರ್ಬೋದು, ಎಲ್ಲ ನಮ್ಮವರೇ ಆ ಕಾಲದಿಂದನು, ಹತ್ತತ್ರ ಒಂದು ನಲವತ್ತೈವತ್ತು ವರ್ಷಗಳ ಕಾಲದಿಂದನು.
ಆಂಜನೇಯ ರೆಡ್ಡಿ
ಯಾಕೆ ನೀವು ಇಷ್ಟು ಹಿಂದಿದ್ದೀರಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಲೀಡರ್ಗಳು ನಿಮ್ಮವರೇ ಮಾಡ್ಕೊಂತೀರಿ, ಎಲ್ಲ ಓಟ್ ಟೈಮೇ ಇದ್ದವರು ನಿಮ್ಮವರೇನೆ, ಈಗಿರೋರು ನಿಮ್ಮವರೇನೆ. ಏನಕ್ಕೆ ನೀವು ಬಳಸ್ಕೊಳ್ಳಲ್ಲ?
ಚಿಂತಾಮಣಿ ಇರೋವರೆಗೂ ನಮ್ಮವರು.
ನಿಮ್ಮವರೇ ಅದು ಹೇಳ್ತೀರಿ, ಅದು ನೀವೇನು ಮಾಡ್ಕೊಳ್ಳಲ್ಲ.
ಹಂಗೆ ನಾವು ಅನ್ಕೊಂಡು ಅನ್ಕೊಂಡು ಕಲ್ತ್ಬಿಟ್ಟಿದ್ದೀವಿ.
ಅಲ್ಲ, ನಾವು ಅಲ್ಲ ಆಗ್ಬಾರ್ದು, ನಮ್ಮವ್ರು ಆಗ್ಬಾರ್ದು ಅಂತ ಹೇಳ್ತಾರಲ್ಲ, ಮತ್ತೆ ಅದನ್ನ ಬೇರೆ ಥರ ಇದು ಮಾಡಿ.
ಚಿಂತಾಮಣಿ ಇರೋವರೆಗೂ
ಹಾಂ, ನಾನು ಈಗ ಮಿನಿಸ್ಟರ್ ಹಿಂಗೆ ಅಲ್ಲಿದ್ದೀರಿ, ಅದಕ್ಕಾಗಿ ಆಗ್ಬಾರ್ದು. ನಮ್ಗೆ ಖುಷಿ ಇದೆ, ಅದು ನಮ್ಮವ್ರೇ ಆಗ್ತಾ ಇದ್ದಾರೆ, ಒಂದು ಖುಷಿ. ಆದರೆ ಏನಕ್ಕೂ ಸಮಾಜಕ್ಕೆ ಮಾಡ್ಕೊಂತಲ್ಲ, ಏನು ಸೇವೆನ ಅಂತ ನಾನು ಹೇಳ್ತಾ ಇರೋದು. ಈಗ ಮಿನಿಸ್ಟರ್ ಲೆವೆಲ್ ಪಾಪ ಅವ್ರ ಸೇವೆ ಅವ್ರದ್ದು ಸರ್ಕಾರದಿಂದ ಏನು ಮಾಡ್ಬೇಕು ಅದು ಮಾಡ್ತಾ ಇರ್ತಾರೆ. ಆದ್ರೆ ನೀವು ಸ್ವಲ್ಪ ಕೇರ್, ಈಗ ನೀವು ಹೋಗ್ಬೇಕು ಮಿನಿಸ್ಟರ್ಗಳ ಹತ್ರ ಕೇಳಬೇಕು, ಮಾಡ್ರಿ ನಮಗೋಸ್ಕರ ಮಾಡ್ರಪ್ಪ, ನಿಮ್ಗೆ ಶಕ್ತಿ ಇದೆ, ನಿಮ್ಗೆ ಓಟ್ ಹಾಕಿ ಓಟ್ ಹಾಕಿ ಓಟ್ ಹಾಕಿ ಶಕ್ತಿ ಕೊಟ್ಟಿದೆ ಅಂತ ಹೇಳ್ಬೇಕು ನೀವು.
ಯಾರು ಹೋಗಲ್ಲ ಹೋಗೋದೇ.
ಅದಕ್ಕೆ ಇದನ್ನು ಬಳಸ್ಕೊಂಡು ನಿಮ್ಮ ಏನದು ಲೀಡರ್ಗಳನ್ನು, ನಿಮ್ಮ ನಾಯಕರುಗಳನ್ನೂ ಬಳಸ್ಕೊಳ್ಳಿ, ನಿಮ್ಮ ಶಕ್ತಿನ ಉಪಯೋಗಿಸಿ. ಇಲ್ಲಿ ನನಗೆ ನೀವು ಎರಡು ಎಕರೆ ಮೂರು ಎಕರೆ ನಮ್ಗೆ ಸಾಕಾಗಲ್ಲ, ಕನಿಷ್ಠ ಐದು ಎಕರೆ ಮಾಡಿ ನೋಡಿ. ಅವ ನಾ ಚಿಂತಾಮಣಿ ತಾಲೂಕು ನಮ್ಮ ಸಮುದಾಯದ ನಾವು ಒಪ್ಕೊಂತೇವೆ, ಕನಿಷ್ಠ ಐದು ಎಕರೆ ಮಾಡಿ. ಯಾಕೆ ನಿಮ್ಗೆ ಶಕ್ತಿ ಇಲ್ಲ? ಮಾಡಿ ಐದು ಎಕರೆ ಮಾಡ್ತೀವಿ ಅಂತ ಹೇಳಿ ನೋಡೋಣ. ಎಲ್ಲ ಮಾಡ್ತೀರಲ್ಲ ಐದು ಎಕರೆ? ಅದು ನೀವು ರಾಜಕೀಯ ನಾಯಕರುಗಳು ಬಳಸ್ಕೊಂತೀರೋ ನೀವು ಮಾಡ್ತೀರೋ ಗೊತ್ತಿಲ್ಲ.
ಮಾಡ್ತೀವಿ ಸರ್.
ನನಗಿನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ನೀವು ಐದು ಎಕರೆ ಜಮೀನನ್ನು ನೀವು ಸಂಘಕ್ಕೆ ಮಾಡ್ಕೊಡ್ತೀರೋ ಮಠಕ್ಕೆ ಮಾಡ್ಕೊಡ್ತೀರೋ? ನೀವು ಸಂಘಕ್ಕೆ ಮಾಡ್ಕೊಂಡ್ರು ಪರವಾಗಿಲ್ಲ, ಸಂಘ ಬೇರೆ ಮಠ ಬೇರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ನೀವು ಸಂಘಕ್ಕಾರು ಮಾಡ್ಕೊಳ್ಳಿ, ಸಂಘಕ್ಕೆ ಮಾಡ್ಕೊಳ್ಳಿ, ಡೆವಲಪ್. ಆಮೇಲೆ ಅಲ್ಲಿ ಆ ಸಂಘದಲ್ಲೇ ಬೇಕಾ ನಾವು ಮಠದಿಂದ ಏನಾದ್ರು ಮಾಡ್ಕೊಡಕ್ಕೆ ಬೇಕಾದ್ರು ಇದು ಮಾಡಿ, ಇಲ್ಲ ಮಠಕ್ಕೆ ಮಾಡಿಕೊಟ್ರೆ ಮಠದಿಂದ ಮಾಡೋಣ. ಆದರೆ ನೀವು ಇನ್ನು ಒಂದು ತಿಂಗಳು ಎರಡು ತಿಂಗಳು ಚಾನ್ಸ್ ಪ್ರಕರಣ ಮಾಡಬೇಕು. ನೀವು ಇವತ್ತೇ ಎಲ್ಲರೂ ಶಪಥ ಮಾಡಿ, ಬಾಲಗಂಗಾಧರ ಸ್ವಾಮಿ ಮೇಲೆ, ಭೈರವನ ಮೇಲೆ, ಕೆಂಪೇಗೌಡರ ಮೇಲೆ ಆಣೆ ಮಾಡಿಬಿಟ್ಟು ಇವತ್ತು ನೀವೆಲ್ಲರೂ ಇವತ್ತು ಆಣೆ ಮಾಡಿಬಿಟ್ರಿ, ಎಲ್ಲರೂ ಸಂಕಲ್ಪ ಮಾಡಿ ಇವತ್ತು ನಾವು ಐದು ಎಕರೆ ಎರಡು ತಿಂಗಳಲ್ಲಿ ಮಾಡೇ ಮಾಡ್ತೀವಿ ಅಂತೇಳಿ ಇವತ್ತು ಸಂಕಲ್ಪ ಮಾಡಿ ಇವತ್ತಿನ ಎದ್ದು ಹೋಗಿ. ಆಮೇಲೆ ನಾ ಹೇಳ್ತಾರೆ ಮತ್ತೆ ಇದಾದ್ಮೇಲೆ ಈ ರಿಜಿಸ್ಟ್ರೇಷನ್ ಆಯ್ತು ಅಂತ ಹೇಳಿದ್ಮೇಲೆ ನಮ್ಗೆ ಹೇಳಿ, ಅವ ನಾವು ಯಾವ್ದಾರು ಕಾರ್ಯಕ್ರಮ ಬರ್ತೀವಿ, ಅಷ್ಟೋ ತನಕ ನಾವು ಯಾವುದೇ ಕಾರಣಕ್ಕೂ ಬರಲ್ಲ ಅಂತಕ್ಕಂಥ ಗುದ್ಲಿ ಪೂಜೆ ಕರೀರಿ ಸಂಘ ಜಾಗಕ್ಕೆ. ಅದಕ್ಕಾಗಿ ಆ ಮಾತನ್ನು ಹೇಳ್ತಾ ನೀವು ಯಾರು ಕೂಡ ಇದು ನಿಮ್ಮ ನೋವ ನಿಮ್ಗೆ ನೋವು ಇದೆಯಲ್ಲ ಗೊತ್ತಿಲ್ಲ, ನಾ ಮಾತಾಡಿದ ನಿಮ್ಮ ನೋವು ನೋವಾಗಿದ್ರೆ ಅದು ನನ್ನ ನೋವು ಅಂತ ನೀವು ತಿಳ್ಕೊಳ್ಳಿ.